ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿರೋ ಅಂತ ಭಾವಿಸ್ತಾ ಇವತ್ತು ಮಧ್ಯಾಹ್ನದಿಂದ ವಿಡಿಯೋ ಮಾಡ್ತಾಯಿದ್ದೀವಿ. ಮಧ್ಯಾಹ್ನ ನನ್ನ ಮಗಳು ಇವತ್ತು ಐಸ್ ಕ್ರೀಮ್ ಮಾಡ್ಕೊಡಮ್ಮ ಅಂತ ಇದ್ಲು. ಹಾಗಾಗಿ ಇವತ್ತು ಕಸ್ಟರ್ಡ್ ಪೌಡ್ರು ಮತ್ತು ಹಾಲಿನಿಂದ ಐಸ್ ಕ್ರೀಮ್ ಮಾಡೋಣ ಬನ್ನಿ. ಹೇಗೆ ಮಾಡೋಣ ಅಂತ ನೋಡೋಣ. ನಮ್ಮ ದೀಕ್ಷಾನು ಇವಾಗ ಹೆಲ್ಪ್ ಮಾಡ್ತಾಳೆ ನನಗೆ.
ಫ್ರೆಂಡ್ಸ್, ಇವಾಗ ಒಂದು ಪಾತ್ರೆಯಲ್ಲಿ ಹಾಲನ್ನ ಬಿಸಿ ಮಾಡೋಕೆ ಇಟ್ಟಿದ್ದೀನಿ. ಇದು ಸ್ವಲ್ಪ ಒಂದೇ ಒಂದು ಕುದಿ ಬಂದಮೇಲೆ ಇದಕ್ಕೆ ಕಸ್ಟರ್ಡ್ ಪೌಡ್ರನ್ನ ಹಾಕಬೇಕು. ಇವಾಗ ನೋಡಿ, ಇವಾಗ ಒಂದು ಬೌಲ್ಗೆ ಒಂದು ಅರ್ಧ ಕಪ್ಪಷ್ಟು ಹಾಲು ತಗೊಂಡಿದ್ದೀನಿ. ಇವಾಗ ಅದಕ್ಕೆ ಒಂದು ಎರಡು ಟೇಬಲ್ ಸ್ಪೂನು ಕಸ್ಟರ್ಡ್ ಪೌಡ್ರ್ ಹಾಕ್ಕೊಂಡಿದ್ದೀನಿ. ಇವಾಗ ಅದನ್ನು ನೀಟಾಗಿ ಗಂಟಾಗದೇ ಇರೋ ರೀತಿ ನೀಟಾಗಿ ಮಿಕ್ಸ್ ಮಾಡಬೇಕು. ಹಾಲು ಬಿಸಿಯಾಗೋಷ್ಟರಲ್ಲಿ ನೋಡಿ, ಸ್ವಲ್ಪನೂ ಗಂಟಿರಬಾರ್ದು, ಆ ಥರ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಡೈರೆಕ್ಟ್ ಹಾಲಾಗಿ ಹಾಕಿದ್ರೆ ಅದು ಸ್ವಲ್ಪ ಗಂಟಾಗೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಒಂದು ಬೌಲ್ಗೆ ತಣ್ಣಗಿರೋಂಥ ಹಾಲು ತೊಗೊಂಡು ಅಲ್ಲಿಗೆ ಮಿಕ್ಸ್ ಮಾಡಿ ಹಾಕ್ಬೇಕು. ನೋಡಿ, ಈ ಥರ ಆಗಬೇಕು. ಇವಾಗ ನೀಟಾಗಿ ಮಿಕ್ಸ್ ಆಗಿದೆ. ಇವಾಗ ಇವಾಗ ಬಿಸಿ ಮಾಡೋಕ್ಕಿರೋ ಇಟ್ಟಿರೋಂಥ ಹಾಲಿಗೆ ಒಂದು ಕಾಲು ಕಪ್ಪಷ್ಟು ಸಕ್ಕರೆ ಹಾಕ್ತಾಯಿದ್ದೀನಿ. ನೀವು ಎಷ್ಟು ಸ್ವೀಟ್ ಬೇಕು ಅಂತೀರ ಅಷ್ಟು ಹಾಕೋಬೋದು. ನಾನು ಸ್ವಲ್ಪ ಸ್ವೀಟ್ ಕಡಿಮೆನೇ ಮಾಡ್ತಾಯಿದ್ದೀನಿ. ನೋಡಿ, ಇವಾಗ ಇವಾಗ ಅದನ್ನು ಚೆನ್ನಾಗಿ ಸ್ವಲ್ಪ ಕೈ ಆಡಿಸ್ಬೇಕು. ಸ್ವಲ್ಪ ಹಾಲಿಗೆ ನೀರೇನು ಮಿಕ್ಸ್ ಮಾಡಬಾರ್ದು, ಗಟ್ಟಿಯಲ್ಲೇ ಹಾಕಬೇಕು. ನಾನು ಅರ್ಧ ಲೀಟ್ರ್ ಹಾಲಲ್ಲಿ ಮಾಡ್ತಾಯಿರೋದು. ನಿಮ್ಗೆ ಎಷ್ಟು ಬೇಕೋ ಅಷ್ಟು ಮಾಡ್ಕೋಬೋದು, ಕ್ವಾಂಟಿಟಿ ಜಾಸ್ತಿ ಮಾಡ್ಕೋಬೋದು. ಹಾಲು ಸ್ವಲ್ಪ ಗಟ್ಟಿಯಾಗಿದ್ದರಿಂದ ಸ್ವಲ್ಪ ತಳ ಇಡೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಸ್ವಲ್ಪ ಆವಾಗವಾಗ ಅದನ್ನು ಸ್ವಲ್ಪ ಕೈ ಆಡಿಸ್ತಾ ಇರಬೇಕು. ನೋಡಿ, ಒಂದು ಕುದಿ ಬರ್ತಾಯಿದೆ. ಇವಾಗ ಇದನ್ನು ಸ್ಟೌವ್ನ ಕಡಿಮೆ ಉರಿಯಲ್ಲಿಟ್ಟು ಇದಕ್ಕೆ ಸ್ವಲ್ಪ ಕಸ್ಟರ್ಡ್ನ ಆ್ಯಡ್ ಮಾಡೋಣ. ನೋಡಿ, ಇವಾಗ ಮಿಕ್ಸ್ ಮಾಡಿ ಇಟ್ಕೊಂಡಿರೋಂಥ ಕಸ್ಟರ್ಡ್ ಪುಡಿನ ಸ್ವಲ್ಪ ಸ್ವಲ್ಪನೇ ಹಾಕ್ತಾಯಿದ್ದೀನಿ. ಸ್ವಲ್ಪ ಸ್ವಲ್ಪನೇ ಹಾಕೊಂಡು ಅದನ್ನು ಸ್ವಲ್ಪ ಕೈ ಆಡಿಸ್ಬೇಕು, ಇಲ್ಲಾಂದರೆ ಗಂಟಾಗೋ ಚಾನ್ಸಸ್ ಇರುತ್ತೆ. ಸ್ಪೀಡಾಗಿ ಮಾಡಬೇಕು ಇವಾಗ. ನೋಡಿ, ಇವಾಗ ಕೈ ಆಡಿಸ್ತಾನೆ ತುಂಬ ಗಟ್ಟಿಯಾಗಿ ಬರ್ತಾಯಿದೆ. ನೋಡಿ ಯಾವ ಥರ ಬಂದಿದೆ ಆವಾಗಲೇ. ಇದು ಸ್ವಲ್ಪ ಕುದಿಬೇಕು.
ಇದಕ್ಕೆ ಬೇಕಾದ್ರೆ ನೀವು ಸ್ವಲ್ಪ ಡ್ರೈ ಫ್ರೂಟ್ಸ್ನು ಆ್ಯಡ್ ಮಾಡ್ಕೋಬೋದು ಇವಾಗಲೇ. ಸ್ವಲ್ಪನೂ ತಲೆ ಹಿಡಿದಂಗೆ ಇದನ್ನು ನೀಟಾಗಿ ಮಿಕ್ಸ್ ಮಾಡ್ತಾ ಹೋಗ್ಬೇಕು. ಇಲ್ಲ ಅಂದರೆ ಒಂದು ಐದರಿಂದ ಹತ್ತು ನಿಮಿಷ ಅಂತೂ ಮಿನಿಮಮ್ ಅದನ್ನು ಕೈಯಾಡಿಸ್ಲೇಬೇಕು, ಹಾಗೇ ಚೆನ್ನಾಗಿ ಬರೋದು ಅದು. ಇವಾಗ ಇದನ್ನು ಸ್ವಲ್ಪ ಕೂಲಾಗಿ ಇಡೋಣ. ಅಷ್ಟರಲ್ಲಿ ಇವಾಗ ನಮ್ಮ ದೀಕ್ಷಾ ಸೌತೆಕಾಯಿ ಕೇಳಿದ್ಲು, ಹಾಗಾಗಿ ಸ್ವಲ್ಪ ಸೌತೆಕಾಯಿ ಕಟ್ ಮಾಡಿಕೊಡ್ತಾಯಿದೆ. ಫ್ರೆಂಡ್ಸ್, ಈ ಥರ ಮಕ್ಕಳಿಗೆ ಲಿಕ್ವಿಡ್ ಇರೋ ಅಂತಹ ತರಕಾರಿ ಮತ್ತು ವೆಜಿಟೇಬಲ್ಸ್ನ ಕೊಡೋದ್ರಿಂದ ಮಕ್ಕಳು ಸ್ವಲ್ಪ ಹೆಲ್ತಿಯಾಗಿರ್ತವೆ. ಅದರಲ್ಲಿ ಸಮ್ಮರಲ್ಲಂತೂ ಹೊರಗಡೆ ಫುಡ್ ಕೊಡ್ಸೋದಾಗಲಿ ಮತ್ತು ಬೇಕ್ರಿ ತಿಂಡಿ ಎಲ್ಲ ಅಂತೂ ತುಂಬಾ ಅವಾಯ್ಡ್ ಮಾಡಬೇಕು. ಹಾಗಾಗಿ ನಮ್ಮ ದೀಕ್ಷನಿಗೆ ಸ್ವಲ್ಪ ಹೊರಗಡೆ ಫುಡ್ನೆಲ್ಲ ಇವಾಗ ಅವಾಯ್ಡ್ ಮಾಡಿದ್ದೀವಿ. ಮನೇಲೇ ಸ್ವಲ್ಪ ಏನೇ ಇದ್ದರೂ ಮನೇಲೇ ರೆಡಿ ಮಾಡಿಕೊಡ್ತೀನಿ ಇವಾಗ ಸ್ವಲ್ಪ. ಈಗ ಅವಳು ಸೌತೆಕಾಯಿ ಕೇಳಿದ್ಲು, ಹಾಗಾಗಿ ಇವಾಗ ಸೌತೆಕಾಯಿ ಕಟ್ ಮಾಡಿಕೊಡ್ತಾಯಿದ್ದೀನಿ. ಅವಳಂತೂ ಈ ಥರ ಕಟ್ ಮಾಡಿ ಎಲ್ಲ ನೀಟಾಗಿ ಒಂದು ಪ್ಲೇಟ್ಗೆ ಹಾಕ್ಕೊಟ್ರೆ ಇಷ್ಟಪಟ್ಟು ತಿಂತಾಳೆ. ಪೆಪ್ಪರು ಮತ್ತು ಸಾಲ್ಟ್ ಎರಡೂ ಹಾಕಬೇಕು ಅವಳಿಗೆ. ಇವಾಗ ಬನ್ನಿ, ಇವಾಗ ಐಸ್ ಕ್ರೀಮಿಗೆ ಫುಲ್ ಕೂಲಾಗಿದೆ. ಇದನ್ನು ಸ್ವಲ್ಪ ಒಂದು ಮಿಕ್ಸರ್ ಜಾರ್ಗೆ ಹಾಕಿ ಸ್ವಲ್ಪ ಬ್ಲೆಂಡ್ ಮಾಡ್ಕೊಳ್ಳೋಣ. ನೋಡಿ, ಐಸ್ ಕ್ರೀಮ್ ಅಂತೂ ಚೆನ್ನಾಗಿ ಬರ್ತಾಯಿದೆ. ಈ ಥರ ಬರಬೇಕು. ಈ ಥರ ಹಾಲನ್ನ ನೀಟಾಗಿ ಕುದಿಸ್ಬೇಕು. ಹೀಗಿದ್ದರೆ ಐಸ್ ಕ್ರೀಮ್ ಅಂತೂ ತುಂಬಾ ಟೇಸ್ಟಿಯಾಗಿ ಬರುತ್ತೆ. ನೋಡಿ, ಇವಾಗ ಇದನ್ನು ಬ್ಲೆಂಡ್ ಮಾಡ್ಕೊಂಡಾಗಿದೆ. ಇದನ್ನು ಒಂದು ಗಾಜಿನ ಬೌಲ್ಗೆ ಹಾಕ್ತಾಯಿದ್ದೀನಿ. ಇದಿಲ್ಲ ಅಂದರೆ ಒಂದು ಒಂಬತ್ತರಿಂದ ಹತ್ತು ಗಂಟೆಗಳ ಕಾಲ ಫ್ರೀಝರಲ್ಲಿ ಇಡಬೇಕು. ಆವಾಗಲೇ ಕಷ್ಟರ್ಡ್ ಐಸ್ ಕ್ರೀಮ್ ತುಂಬಾ ಚೆನ್ನಾಗಿ ಬರುತ್ತೆ. ಹೊರಗಡೆ ತಿನ್ನೋದಕ್ಕಿಂತ ಐಸ್ ಕ್ರೀಮ್ ಇದು ಸೂಪರಾಗಿ ಬರುತ್ತೆ. ನೋಡಿ, ಇವಾಗ ರೆಡಿಯಾಗಿದೆ. ಇದನ್ನು ಫ್ರೀಝರಲ್ಲಿ ಇಡೋಣ. ನೋಡಿ, ನನ್ನ ಮಗಳೂ ಒಂದು ಲೋಟದಲ್ಲಿ ಐಸ್ ಟ್ಯೂಬ್ ಮಾಡೋದಕ್ಕೆ ಇಟ್ಟಿದ್ದಾಳೆ.
ಫ್ರೆಂಡ್ಸ್, ಇವಾಗ ರೆಡಿಯಾಗಿದೆ ಐಸ್ ಕ್ರೀಮು. ಬನ್ನಿ ಇವಾಗ ಟೇಸ್ಟ್ ಮಾಡೋಣ. ದೀಕ್ಷಾ ಬಾ.
ನೋಡಿ, ತುಂಬಾ ಚೆನ್ನಾಗಿ ಬರ್ತಾ ಇದೆ.
ನಿಮ್ಮ ಹತ್ರ ಐಸ್ ಕ್ರೀಮ್ ಸ್ಪೂನ್ ಇಲ್ಲ ಅಂದರೆ ಮಾಮೂಲಿ ಸ್ಪೂನಲ್ಲಿ ಹಾಕ್ಕೋಬೋದು, ಅಥವಾ ಅಮ್ಮ ಸಾಂಬಾರು ತೆಗಿತಾರಲ್ಲ ಸೌಟ್ ಅಲ್ವಾ ಅದು, ಅದರಲ್ಲಿ ಕೂಡ ಮಾಡ್ಬೋದು ಅಲ್ವಾ ಅಮ್ಮ?
ಇವಾಗ ಇದಕ್ಕೆ ಸ್ವಲ್ಪ ಡ್ರೈ ಫ್ರೂಟ್ಸ್ನ ಗಾರ್ನಿಷ್ ಮಾಡೋಣ. ಹೇಳು ನೀನು.
ಇವಾಗ ನಮ್ಮಮ್ಮ ಡ್ರೈ ಫ್ರೂಟ್ಸ್ನ ಸ್ಪ್ರಿಂಕಲ್ ಮಾಡ್ತಾ ಇದ್ದಾರೆ.
ಇವಾಗ ಮೊದಲಿಗೆ ನನ್ನ ಮಗಳು ಟೇಸ್ಟ್ ಮಾಡ್ತಾಳೆ. ತಗೊಂಬಳ, ಟೇಸ್ಟ್ ಮಾಡು. ಚೆನ್ನಾಗಿ ಬಂದಿದೆ ಅಲ್ವಾ?
ಅಮ್ಮ ಸಖತ್ತಾಗೈತೆ.
ಸೂಪರಾಗಿದೆಯಾ?
ಯಾವ ಅಂಗಡಿ ಅಂಗಡಿ ಐಸ್ ಕ್ರೀಮ್ಗಿಂತನೂ ಕಮ್ಮಿ ಇಲ್ಲ, ತುಂಬ ಚೆನ್ನಾಗಿದೆ.
ಹಾಂ,
ಹ್ಞೂ
ಬಾ ಇಲ್ಲೇ ಕುತ್ಕೋದಿತ್ತು.
ನೀವು ಇದ್ರ ಬದಲು ಟೂಟಿ ಫ್ರೂಟಿ ಕೂಡ ಹಾಕೋಬೋದು, ಆದರೆ ನಾವಿಲ್ಲಿ ಡ್ರೈ ಫ್ರೂಟ್ಸು ಹೆಲ್ತಿ ಅಂತ ಹಾಕ್ಕೊಂಡಿದ್ದೀವಿ ಡ್ರೈ ಫ್ರೂಟ್ಸ್ನ. ಒಬ್ಬ ಟೇಸ್ಟ್ ಮಾಡಿ.
ಫ್ರೆಂಡ್ಸ್, ಇವಾಗ ನಾನು ಕೂಡ ಟೇಸ್ಟ್ ಮಾಡೋಣ ಅಂತ ಕೂತ್ಕೊಂಡೆ. ಹೊರಗಡೆ ಐಸ್ ಕ್ರೀಮಿಗಿಂತನೂ ತುಂಬಾ ಟೇಸ್ಟಿಯಾಗಿದೆ, ತುಂಬಾ ಚೆನ್ನಾಗಿ ಬಂದಿತ್ತು. ನನ್ನ ಮಗಳಂತೂ ಇಷ್ಟಪಟ್ಟು ತಿಂತಾಯಿದ್ಲು, ಅವ್ರ ಪಪ್ಪನಿಗೂ ಕೊಟ್ಟಳು. ಈ ಥರ ಮಾಡಿಟ್ಕೊಂಡ್ರೆ ಮನೇಲೇ ಯಾವಾಗ ಮಕ್ಕಳು ಕೇಳ್ತಾರೆ ಅವಾಗ ಕೊಡು, ಯಾವಾಗ ಅವಾಗೆಲ್ಲ ಕೊಡ್ಬೋದು ಐಸ್ ಕ್ರೀಮ್ನ. ನಾವು ಮನೇಲೇ ಮಾಡೋದ್ರಿಂದ ಸ್ವಲ್ಪ ನೀಟಾಗಿ ಮಾಡ್ಕೊಂಡಿರ್ತೀವಿ. ಹಾಗಾಗಿ ಈ ಥರ ಇಟ್ಕೊಂಡು ಮಕ್ಕಳು ಯಾವಾಗ ಕೇಳ್ತಾರೆ ಅವಾಗ ಕೊಟ್ಟಿದ್ದು ಕೊಡೋದ್ರಿಂದ ಸ್ವಲ್ಪ ಚೆನ್ನಾಗಿರುತ್ತೆ. ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಮತ್ತೆ ನಾಳೆ ಇನ್ನೊಂದು ವಿಡಿಯೋ ಜೊತೆ ಸಿಗೋಣ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್.